ಸಂಡೂರು ತಾಲೂಕು ದ್ವಿಚಕ್ರ ವಾಹನ ದುರಸ್ತಿಗಾರರ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನಾ ಸಮಾರಂಭ. ಅಖಂಡ ಬಳ್ಳಾರಿ ಜಿಲ್ಲಾ ಸಂಸದರಾದ ಇ ತುಕಾರಾಂರವರಿಂದ ಉದ್ಘಾಟನೆ. ಸಂಡೂರು ಪಟ್ಟಣದ ಈದ್ಗಾ ಮೈದಾನದ ಶಾದಿ ಮಾಲ್ನಲ್ಲಿ ನಡೆದ ಕಾರ್ಯಕ್ರಮ. ಎಸ್ ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಪಟ್ಟಣದ ಈದ್ಗಾ ಮೈದಾನದ ಶಾದಿ ಮಾಲ್ನಲ್ಲಿ ಸಂಡೂರು ತಾಲೂಕು ದ್ವಿಚಕ್ರ ವಾಹನ ದುರಸ್ತಿಗಾರರ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದ ಇ ತುಕಾರಾಂರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕೆಎಂಇಆರ್ಸಿ ಯೋಜನೆ ಅಡಿಯಲ್ಲಿ ದ್ವಿಚಕ್ರ ವಾಹನಗಳ ಟರ್ಮಿನಲ್ ನಿರ್ಮಿಸಿಕೊಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ವಾರ್ಡ್ ಅಧ್ಯಕ್ಷರಾದ ರೋಷನ್ ಜಮೀರ್, ಪುರಸಭೆ ಅಧ್ಯಕ್ಷರಾದ ಸಿರಾಜ್ ಹುಸೇನ್, ಕರ್ನಾಟಕ ದ್ವಿಚಕ್ರ ವಾಹನಗಳ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಬಲರಾಮ್ ಮತ್ತು ಹಿರಿಯ ಮೆಕ್ಯಾನಿಕ್ ಯಾದ್ಗರ್ ನಬಿ ಮುಸ್ತಫಾ, ಗೌರವ ಅಧ್ಯಕ್ಷರಾದ ಸಿಎಚ್ ಮುಜೀಬ್, ತಾಲೂಕು ಅಧ್ಯಕ್ಷರಾದ ರಿಜ್ವಾನ್, ಉಪಾಧ್ಯಕ್ಷರಾದ ಸತೀಶ್, ಕಾರ್ಯದರ್ಶಿಗಳಾದ ಜಮೀರ್ ಒಂಟೆ, ಖಜಾನ್ಸಿ ಸುಬಾನ್ ಮತ್ತು ಇಮ್ರಾನ್, ಸುಗಂಧರಾಜ್, ಶಾಹಿದ್ ಶಫಿ, ಒಂಟೆ ಹುಸೇನ್, ಪುಟ್ಟಣ್ಣ ಸೇರಿದಂತೆ ಹಲವಾರು ಮೋಟಾರ್ ಸೈಕಲ್ ಮೆಕ್ಯಾನಿಕ್ಗಳು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಕರ್ನಾಟಕದ ಟೂ ವೀಲರ್ ಮೆಕ್ಯಾನಿಕ್ ಕಲ್ಯಾಣ ಕಲ್ಸನ ವೆಲ್ಫೇರ್ ಟ್ರಸ್ಟಿಂದ ಇವತ್ತು ನಾವೆಲ್ಲ ಸೇರಿದ್ವಿ. ನಮ್ಮ ಇವತ್ತು ಕನಕ ಜಯಂತಿ ಇರೋದ್ರಿಂದ ಅತಿಯಾದ ಕಾರ್ಯಕ್ರಮಗಳಿದೆ. ಆದರೆ ನಾವೆಲ್ಲರೂ ಕೂಡ ಅವ್ರಿಗೊಂದು ಜೋರ ಚಪ್ಪಾಳೆ ಕೊಡುವಂತ ಅವರ ಮನವರಿಕೆ ಮಾಡೋಣ. ಯಾಕೆಂದ್ರೆ ಇವತ್ತು ಹಲವಾರು ಕಾರ್ಯಕ್ರಮಗಳು, ಅವ್ರಿಗೆ ಟಿಫನ್ ಮಾಡೋಕೆ ಕೂಡ ಒಂದು ಪುರ್ಸೊತ್ತಿಲ್ಲ. ಆದ್ರೂ ಕೂಡ ನಮ್ಮ ಮೆಕ್ಯಾನಿಕ್ ಅಣ್ತಮ್ಮರು ಕರೆದಿದ್ದಾರೆ, ನಾನು ಬರಬೇಕು, ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮ ನಮ್ಗೆ ಸಿಕ್ಕಿರೋದು ನಾವು ಮಾಡಿದಂಥ ಒಂದು ಪುಣ್ಯ. ಚಿರಕಾಲ ಕೂಡ ಇವರು ನಮಗೆ ಇದೇ ರೀತಿ ಅವರು ಬಂದು ಪಡ್ಕೊಳ್ಬೇಕಾದ್ರೆ ಇದೇ ರೀತಿ ಅವರು ಹಲವಾರು ಕಾಲ MP ಆಗಿ ನಮ್ಮ ಕ್ಷೇತ್ರಕ್ಕೆ ಬರಬೇಕು. ನಮ್ಮ ಕ್ಷೇತ್ರದ ಜನ ಎಲ್ಲ ಕೂಡ ಅವ್ರನ್ನ ವ್ಯಕ್ತಿ ಒಂದು ಹೆಗಲ ಮೇಲೆ ಇಟ್ಕೊಂಡು ಕೊಂಡಾಡುತ್ತ. ಇವತ್ತು ಕನಕ ಜಯಂತಿ ಇರೋದ್ರಿಂದ ತುಂಬಾ ಹಲವಾರು ಕಾರ್ಯಕ್ರಮಗಳು, ಅದರಲ್ಲಿ ಕೂಡ ನಮ್ಮ ಮಾತಿಗೆ ವ್ಯಕ್ತಿ ಬಂದಿದ್ದಾರೆ. ಅವ್ರಿಗೆ ಎಲ್ಲರೂ ಇನ್ನೊಂದು ಸಮಯ ಜೋರ ಚಪ್ಪಾಳೆ ಹೊಡೆಯೋಣ. ಸೊ ಅವ್ರಿಗೇನು ಕಾರ್ಯಕ್ರಮಗಳಿದೆ, ಖಂಡಿತವಾಗಿ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಅವ್ರನ್ನ ಮುಂದಿನ ದಿನಗಳು ಕೂಡ ನಾವು MP ಆಗಿ ಆಯ್ಕೆ ಮಾಡಿ ನಮ್ಗೆ ನಮ್ಮ ಸಂಘಕ್ಕೆ ನಮ್ಮ ಮೆಕ್ಯಾನಿಕಲ್ಗೆ ಏನು ಬೇಕೋ ಅದನ್ನ ನಾವು ಅವ್ರ ಕಡೆಯಿಂದ ಪಡ್ಕೋಬೋದು. ಯಾಕಂದ್ರೆ ನಮ್ಮ ಮನೆ ಬಾಗಿಲಲ್ಲಿ ಇರೋದು ಅವ್ರ ಮನೆ, ಎಲ್ಲೋ ದೂರ ಇಲ್ಲ, ನಮ್ಮ ಮನೆಯಲ್ಲಿ ಇರೋದು. ನಾವು ಯಾವಾಗ ಬೇಕಾದ್ರೆ ಅವ್ರನ್ನ ಹೋಗಿ ಕಾಣ್ಬೋದು. ಅಷ್ಟೊಂದು ಸರಳ ಜೀವಿ, ಅಷ್ಟು ಸರಳ ಜೀವಿಗೆ ನಾವು ನೋಡಿದೀವಿ ಅಂದ್ರೆ ಖಂಡಿತವಾಗಿ ಇಲ್ಲ, ಇವಾಗ ನೋಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಅವ್ರಿಗೆ ಸಪೋರ್ಟ್ ಕೊಡೋಣ. ನಮಗೆ ಏನ್ ಬೇಕೋ ಅದನ್ನ ಅವ್ರ ಹತ್ರ ಕೇಳಿ ಪಡ್ಕೋಬೋದು ನಾವು. ಸೊ ಅವರ ಕಾರ್ಯಕ್ರಮ ಏನಿದೆ, ಹಲವಾರು ಕಾರ್ಯಕ್ರಮಗಳಿದೆ, ಅದಾದ ನಂತರ ನಾವು ನಮ್ಮ ಟ್ರೈನಿಂಗ್ನ ಶುರು ಮಾಡೋಣ. Thank you.
ಎರಡನೇದಾಗಿ ಸತೀಶ್ ಅವರು ರೆಡಿ ಇರು. ಸತೀಶ್ ಮಲ್ಲಿ ಬೆನ್ನಟ್ಟಿ ಸರ್ ಬಂದು ಅವರ ಲೇಬರ್ ಕಾರ್ಡ್ ಅನ್ನು ಸ್ವೀಕರಿಸಬೇಕಾಗಿ ವಿನಂತಿ. ನೆಕ್ಸ್ಟ್ ರಾಜ್ಯಾಧ್ಯಕ್ಷರಾದಂತಹ ಬಲರಾಮ್ ಸರ್ ಅವರಿಗೆ ಯಾದಗಾರಲ್ಲ ಅವರಿಗೆ.
ಈ ದಿನ ಕಾರ್ಮಿಕ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕರಿಗೆ ಮೆಕ್ಯಾನಿಕ್ಸ್ಗೆಲ್ಲ ಕೂತ್ಕೊಳ್ಳೋಣ ಒಂದು ಕಾರ್ಡ್ ವಿತರಣೆ, ಸ್ಮಾರ್ಟ್ ಕಾರ್ಡ್ ವಿತರಣೆ ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ವಾರ್ಡ್ ಅಧ್ಯಕ್ಷರಾಗಿರ್ತಕ್ಕಂಥ ರೋಷನ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅಸಂಘಟಿತ ಗ್ಯಾರೇಜ್ ಮೆಕ್ಯಾನಿಕ್ಸ್ ಅಂದ್ರೆ ಬೈಕ್ ಮೆಕ್ಯಾನಿಕ್ಸ್ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಲರಾಮ್ ಅವರೇ, ಅವ್ರ ಜೊತೆಗೆ ಟೀಮ್ ಎಲ್ಲ ಬೆಂಗಳೂರು ಟೀಮ್ ಬಂದಿದೆ. ಎಲ್ಲ ನಮ್ಮ ಸಹೋದರರೇ, ಯಾದಗಾರ್ ಇದ್ದಾನೆ, ಮುಜೀಬ್ ಇದ್ದಾನೆ, ನಮ್ಮ ಅಧ್ಯಕ್ಷರಿದ್ದಾರೆ, ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಂಡೂರಿನ ಎಲ್ಲ ನಮ್ಮ ಬೈಕ್ ಮೆಕ್ಯಾನಿಕ್ ಕುಟುಂಬ ವರ್ಗದವರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲರೂ ಕೂಡ ಇವತ್ತು ಕನಕ ಜಯಂತಿ ಶುಭಾಶಯಗಳು ಕೂಡ ತಮ್ಮೆಲ್ಲರಿಗೂ ಮೊದಲನೇದಾಗಿ ಇದರಲ್ಲಿ ಕೂಡ ಒಂದು ಅರ್ಥ ಇದೆ. ಇವತ್ತು ಮೆಕ್ಯಾನಿಕ್ಸ್ ಅಂದ್ರೆ ಕೇವಲ ಮುಸ್ಲಿಂ ಸಮಾಜ ಅಲ್ಲ. ಕನಕದಾಸ್ ಹೇಳ್ತಾ ಇದ್ರು, ಕುಲ ಕುಲವೆಂದು ಯಾಕೆ ಬಡದರೆ ನಿಮ್ಮ ಕುಲವೇ ಅವನು ಬಲ್ಲಿರೇನಯ್ಯ ಅಂತ ಹೇಳಿ. ಹಂಗೆ ಒಪ್ಪುವಂತ ಚಿಕ್ಕದಾದ್ರೂ ಕೂಡ ಒಪ್ಪುವಂತ ಕಾರ್ಯಕ್ರಮ ಇವತ್ತು. ಬಟ್ ಇವತ್ತು ಎಲ್ಲದ ಕಾರ್ಯಕ್ರಮಗಳು ಕೃಷಿ ಸಚಿವರು ಬಂದಿದ್ರು, ಜೊತೆಗೆ ಇವತ್ತು ಕನಕದಾಸ ಜಯಂತಿ ಕೂಡ ಇತ್ತು. ನಾನು ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ಅಲ್ಲಿಗೆ ಹೋಗ್ಬೇಕಾಯ್ತು. MLA ಕೂಡ ಇವತ್ತು ಅಲ್ಲಿ ಗ್ಲೋಬಲ್ ಅವಾರ್ಡ್ಗೆ ಅಲ್ಲಿ ಹೋಗಿದ್ದಾರೆ, ಹಿಂಗಾಗಿ ಸ್ವಲ್ಪ ಇನ್ಕನ್ವೀನಿಯಂಟ್ ಆಯ್ತು. ಇವತ್ತು ಆದ್ರೂ ಕೂಡ ತಾವೆಲ್ಲರೂ ಕೂಡ ಅಧ್ಯಕ್ಷರು, ನಮ್ಮ ಸಂಡೂರಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಅಚ್ಚುಕಟ್ಟಾಗಿ ಚಿಕ್ಕದಾದ್ರೂ ಕೂಡ ಚೊಕ್ಕದಾಗಿ ಇವತ್ತು ಮನತುಂಬಿ ಕಾರ್ಯಕ್ರಮ ಮಾಡಿದ್ರಿ. ಅದಕ್ಕೆ ನನ್ನ ವೈಯಕ್ತಿಕ ಪರವಾಗಿ ನಿಮ್ಮೆಲ್ಲರೂ ಕೂಡ ಕೃತಜ್ಞತೆಗಳನ್ನ ವೇದಿಕೆ ಮೇಲೆ ಸಲ್ಲಿಸ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಾಗಿ ಸಂಡೂರಿನಲ್ಲಿ ತುಂಬಾ ಚೆನ್ನಾಗಿ ನಾವೆಲ್ಲ ನಡ್ಕೊಂಡು ಬಂದ್ವಿ. ಇವತ್ತಿಗೂ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಅಂತಂದೇಳಿ ಇವತ್ತು ತಾತ, ಕಾಕ ಅಂತೇಳಿ ಇವತ್ತೆಲ್ಲ ಬಂದಿದ್ವಿ. ಇವತ್ತು ನನಗೆ ಬಾಲ್ಯ ಜೀವನ ಕೂಡ ನಾವೆಲ್ಲ ನೆನೆಸ್ಕೋಬೇಕಾಗಿದೆ. ಒಂದನೇದಾಗಿ ಮೊದಲು ನಂದು TVS champ ಇತ್ತು ಗಾಡಿ, TVS ಗಾಡಿ XL XC. First repair ಮಾಡ್ದೇನೆ ಇವನು ಮುಜೀಬ್ ಎಲ್ಲರಿಬ್ಬರು ಕೂಡ ಹಂಗೆ ಎತ್ಕೊಂಡು ಬರ್ಕೊಂಡು ಹೋಗ್ತಿದ್ದೆ ನಾನು. ಅವಾಗ ಅಕೌಂಟೆಂಟ್ ಆಗಿದ್ದೆ ನಾನು. ಅವಾಗ ಬಸ್ಗಳು ಬಹಳ ತಲೀಜಿ ಕಂಪ್ನಿಗೆ ಬರಬೇಕಾಗಿತ್ತು. ಹಿಂಗಾಗಿ ಒಟ್ಟ ನಮಗೆ ಗುರಿ ಮುಟ್ಸಿದಾರೆ ಯಾರಪ್ಪ ಅಂದ್ರೆ ನಮ್ಮ ಮೋಟರ್ ಮೆಕ್ಯಾನಿಕ್ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟ. ಒಟ್ಟ ಇವ್ರು ಸರಿಯಾಗಿ ನಮಗೆ ಮೆಕ್ಯಾನಿಕ್ ಕೆಲಸ ಮಾಡಿಲ್ಲ ಅಂದ್ರೆ ನಾವು ಬಂದು ಡ್ಯೂಟಿ ಮಾಡಕ್ ಆಗ್ತಿರ್ಲಿಲ್ಲ. ಹಿಂಗಾಗಿ ನಿಜವಾದ ಕೃಷ್ಣ ಪರಮಾತ್ಮ ಯಾರಪ್ಪ ಅಂದ್ರೆ ನಮ್ಮ ಮೋಟರ್ ಮೆಕ್ಯಾನಿಕ್ಸ್ ಅಂತ ಹೇಳಲಿಕ್ಕೆ. ನಮ್ಮ ಗಾಡಿನ ರಥ ಮುಂದುವರ್ಸ್ಬೇಕಾದ್ರೆ ಇವರೇ ನಮ್ಮ ಕೃಷ್ಣ ಪರಮಾತ್ಮ. ಹಿಂಗಾಗಿ ನಿಜವಾಗ್ಲೂ ಕೂಡ ಅವರು ಒಂದು ಪಾಲಿನ ನಮ್ಮ ದೇವರಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತೆಲ್ಲ ಗಾಡಿಗಳು ರಿಪೇರಿ ಮಾಡಿಲ್ಲ ಅಂದಿದ್ರೆ ಇವತ್ತು ನಾವು ಕೂಡ ನಮ್ಮ ಕೆಲಸ ಕಾರ್ಯಗಳನ್ನ ನಾವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಎಲ್ಲರೂ ಕೂಡ ಬಸವಣ್ಣ ಹೇಳ್ದಂಗೆ ಇವತ್ತು ಕಾಯಕ ಯೋಗಿಗಳಾಗಿದೆ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲರೂ ಕೂಡ ನಮ್ಮ ಕಾಯಕ ಯೋಗಿಗಳೇ. ಇವತ್ತು ಕಷ್ಟ ಬಿದ್ದು ದುಡಿದು ಸಂಪಾದನೆ ಮಾಡಿ ಜೀವನ ಮಾಡ್ತಕ್ಕಂಥ ಅದೇ ರೀತಿಯಾಗಿ ಮನಗಂಡು ಇವತ್ತು ಸಂತೋಷ್ ಲಾಡ್ ಸಾಹೇಬರು ಬಹಳಷ್ಟು ಕಾರ್ಯಕ್ರಮಗಳನ್ನ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಇವತ್ತು ಸ್ಮಾರ್ಟ್ ಕಾರ್ಡ್ ಕೊಡೋದ್ರ ಮೂಲಕ ಅವರ ವಿದ್ಯಾಭ್ಯಾಸಕ್ಕೆ, ಅವರ ಒಂದು ಜೀವನಕ್ಕೆ ಬಹಳವಾದಂತಹ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಇವತ್ತು ಕಾರ್ಯಕ್ರಮಗಳು ಇವತ್ತೆಲ್ಲ ಹಮ್ಮಿಕೊಂಡಿದ್ದಾರೆ. ನಾಳೆ ಮುಖ್ಯಮಂತ್ರಿ ಕಾರ್ಯಕ್ರಮ, ಬಲರಾಮಣ್ಣ, ನಾಳೆ ಮುಖ್ಯಮಂತ್ರಿ ಕಾರ್ಯಕ್ರಮ ಇದೆ ನಮಗೆ. ಕೂಡ್ಲಿಗಿನಲ್ಲಿ 74 ಕೆರೆ ತುಂಬೋದು, ಅದೆಲ್ಲ ಅರೇಂಜ್ಮೆಂಟ್ ಅದನ್ನು ಕೂಡ ನಾನು ನೋಡ್ಕೊಂಡ್ ಬರ್ಬೇಕಾಗಿದೆ. ಇನ್ನೊಂದಾಗಿ ಸ್ವಲ್ಪ ಇನ್ಕನ್ವೀನಿಯಂಟ್ ಆಗಿದೆ. ನಾನು ಒಂದೇ ಹೇಳ್ತಾ ಇದ್ದೀನಿ, ಇವತ್ತು ಒಂದು ನಾಂದಿ ಆಗಿದೆ. ಮುಂದಿನ ದಿನದಲ್ಲಿ ಸಂತೋಷ್ ಲಾಲ್ ಅವರು ನಾವೆಲ್ಲ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರ ಕೂಡ ನಿಮ್ಮನ್ನ ನಾನು ಕೊಡ್ತಕ್ಕಂಥ ಕಾರ್ಯಕ್ರಮ ನಾನು ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ನಾವು ವಿಟ್ಲಾಪುರ ಭಾಗದಲ್ಲಿ, ವಿಟ್ಲಾಪುರ ಅಂತಾಪುರ ಭಾಗದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಣ್ಣ. ಅಲ್ಲಿ ಊರಿಗೆಲ್ಲ ಕಳಿಸ್ತೀನಿ ಎಲ್ಲ ನಾನು. ಮತ್ತೆ ನೀವು ಬರಬೇಕು ಕಾರ್ಯಕ್ರಮಕ್ಕೆ. ನಮ್ಮ ಸಂಡೂರು ದಕ್ಷಿಣ ಕಾಶಿ ಅಂತ ಹೇಳ್ತಾರೆ ನಿಮ್ಗೆಲ್ಲ. ಹಿಂಗಾಗಿ ನಾನು ಮತ್ತೆ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು ಕೂಡ ನಾವು ಕೂಡ ಭಾಗವಹಿಸಿ ಒಂದು ಒಳ್ಳೆ ಎಲ್ಲರೂ ಫ್ರೀ ಇರ್ತಕ್ಕಂಥ ಟೈಮ್ ನೋಡ್ಕೊಂಡು ನಾನು ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೇನೆ. ಅದೇ ರೀತಿಯಾಗಿ ಇವತ್ತು ನಿಮಗೆ ಒಂದು ಹೈಟೆಕ್ ಒಂದು ಫೆಸಿಲಿಟಿ ಹೇಳ್ತೀನಿ. ಇನ್ನೊಂದು ಗುಡ್ ನ್ಯೂಸ್ ಐತೆ. ಇವತ್ತು ಏನಾಗಿದೆ, SSLC, PUC fail ಆದವರಿಗೆ ಅವರಿಗೆಲ್ಲ ಪ್ಲಂಬಿಂಗು, ಕಾರ್ಪೆಂಟ್ರಿ ಇವರಿಗೆಲ್ಲರೂ ಕೂಡ ಸ್ಕಿಲ್ ಕೊಡಬೇಕು ಅಂತಂದು ಹೇಳಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಕೆಎಂಇಆರ್ಸಿನಲ್ಲಿ ನಿಮಗೆ ಮಂದವನ ಟರ್ಮಿನಲ್ ಮಾಡ್ಕೊಡ್ತಕ್ಕಂಥದ್ದು ಕೂಡ ಮುಂದಿನ ದಿನದಲ್ಲಿ ನಾನು ಪ್ರಾಮಾಣಿಕವಾಗಿ ಮಾಡ್ತಂತ ತಮಗೆ ಶುಭ ಕೋರ್ತಾ ನನ್ನ ಮಾತು. ಧನ್ಯವಾದಗಳು, ನಮಸ್ಕಾರ, ಒಳ್ಳೇದಾಗಲಿ ಎಲ್ಲರಿಗೂ. ಹಗಲೆಲ್ಲ ರಾಮಾಯಣ ಕೇಳಿ ರಾಮ ಸೀತೆ ಬೇಕನ್ನೋದು. ಈ ಉಸಿರಿನ ಮಟ್ಟ ನಿಮ್ಗೆ ಏನ್ ಬೇಕು ಎಲ್ಲ ಮಾಡ್ಕೊಡ್ತೀನಿ ಬರ ನಿಮ್ಗೆ.